ಅವರ ಒಂದು ಬುಕ್ ಕೊಟ್ಟ ಸತ್ಕಾರ ಮಾಡ್ರು. ಆ ಬುಕ್ಕನ್ನು ಅಲ್ಲೇ ಸ್ಕೂಲ್ ಮಕ್ಕಳಿಗೆ ಕೊಟ್ಟು ಆ ಸ್ಕೂಲ್ ಮಕ್ಕಳಿಗೆ ಉಪಯೋಗ ಆಯಿತು. ಅದರ ಇದನ್ನು ಪ್ರಚಾರ ಮಾಡ್ರಿ. ಮುಂದಿನ ಎಲ್ಲರೂ ಕಾರ್ಯಕ್ರಮದಾಗ ಬುಕ್ ಕೊಡ್ಲಿ, ಪಾಪ ಬಡ ವಿದ್ಯಾರ್ಥಿಗಳಿಗೆ ಲಾಭ ಆಗಲಿ. ಆರು ತಗೊಂಡು ಚಲೋದಾದೈತಿ. ಇದ ಪ್ರವೀಣ್ ನಾಂದಿನಿ ಮನೆಯಿಂದ ನೆನ್ನಪ್ಪ ಚೌರಿ ಮನೆಯವರಿಗೆ ಗಟ್ರ ಐತಿ ಅದು. ಚಂಪಾಬಾಯಿ ಕಾತ್ರಾಳಿ ಮನೆಯಿಂದ ರಾಜು ಗೌಡಿ ಮನೆಯವರಿಗೆ ಹತ್ತು ಲಕ್ಷದ ಇದು ಗಟ್ರ ಐತಿ. ಸುಧಾಕರ್ ಶೇರೇಕರ್ ಮನೆಯಿಂದ ರಜಕ್ ಸನದಿ ಇದು ನಾಲ್ಕು ಲಕ್ಷದ ಐತಿ. ಕಿಕ್ಲೆ ಮನೆಯಿಂದ ಬಾಹುಬಲಿ ಬುದ್ದಲೆ ಮನೆಯವರಿಗೆ, ಚಿಕ್ಲೆ ಚಿಕ್ಲೆ ಸನದಿ ಮನೆಯವರಿಗೆ ಸಿಸಿ ರಸ್ತೆ ಐತಿ ಅದು. ಜೈ ಸ್ಮಶಾನ ಭೂಮಿ ಆವರಣದಲ್ಲಿ ಕಾಂಕ್ರೀಟ್ ರಸ್ತೆ ಮೂರು ಲಕ್ಷ. ಅಲ್ಲಿ ಏನಾಗೈತಿ ಅದು?
Uttar Karnataka news, ಇದು ಕನ್ನಡದ ಉಸಿರು.